ನಮ್ಮ ಜೊತೆ ಮಾತಾಡೋಕ್ಕೆ ಇವತ್ತು ಜಾಯಿನ್ ಆಗ್ತಾ ಇರೋ ವ್ಯಕ್ತಿ ನಟ ಕಿಶೋರ್ ಅವರು. So thank you so much Karnataka Tak ಜೊತೆ ಮಾತಾಡ್ತಾ ಇರೋದಕ್ಕೆ. Sir, you also signed a petition ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಡ್ರೆಸ್ ಮಾಡಿ ಒಂದು ಜಾಯಿಂಟ್ ಕಮಿಟಿ ಫಾರ್ಮ್ ಮಾಡಬೇಕು, Sandalwood ಲ್ಲಿ ಏನೇನು ಹರಾಸ್ಮೆಂಟ್ ಅಗೇನ್ಸ್ಟ್ ವುಮೆನ್ ಆಗ್ತಾ ಇದೆ ಇವೆಲ್ಲದನ್ನು ಬೆಳಕಿಗೆ ತರಬೇಕು ಅನ್ನೋ ರೀತಿಯಲ್ಲಿ ಒಂದು ಲೆಟರಲ್ಲಿ ಪೆಟಿಷನ್ ಆಗಿ ನೀವು ಕೂಡ ಸೈನ್ ಮಾಡಿದ್ದೀರಾ. What prompted you sir? ಯಾವ ಕಾರಣಕ್ಕೋಸ್ಕರ ಇದನ್ನ ಮಾಡಿದ್ದೀರಾ?
ಇದು ಎಲ್ಲ ಕಡೆ ಇರುವಂಥ ಸಮಸ್ಯೆ, ಇದಕ್ಕೆ ಎಲ್ಲ ಕಡೆನೂ ಪರಿಹಾರ ಸಿಗಲಿ ಅನ್ನೋ ಒಂದು ಆಶಯ. ಈಗಾಗಲೇ ಹೇಮಾ ಕಮಿಟಿ ರಿಪೋರ್ಟ್ ಹೊರಗಡೆ ಬಂದಿರೋದ್ರಿಂದ ಮಲಯಾಳಂ ಸಿನಿಮಾ ರಂಗದಲ್ಲಿ ಅದರಿಂದ ಸುಮಾರು ಬದಲಾವಣೆಗಳು ಸಾಧ್ಯತೆಗಳು ಕಾಣಿಸ್ತಾ ಇದೆ. ಹಾಗಾಗಿ ಇಲ್ಲೂ ಕೂಡ ಅದಾಗುತ್ತೆ ಅನ್ನೋ ಆಶಯದಿಂದ ನಾನು ಮಾಡಿದ್ದಷ್ಟೇ. ಬಟ್ ಇಲ್ಲಿ ಮಾತ್ರ ಅಲ್ಲ, ಎಲ್ಲ ರಂಗದಲ್ಲೂ ಇದಾಗಬೇಕು. ಹೆಣ್ಮಕ್ಳು ಕೆಲಸ ಮಾಡ್ತಾರೋ ಎಲ್ಲ ಕಡೆನೂ ಶೋಷಣೆ ಇದ್ದೇ ಇದೆ, ಅದು ಎಲ್ಲ ಕಡೆನೂ ಇದಾಗಬೇಕು. ಅದಕ್ಕೊಂದು ಸ್ಫೂರ್ತಿ ಆಗಲಿ ಇದು ಅನ್ನೋದು ಆಶಯ ಅಷ್ಟೇ.
ಸರ್, ಈ ಮ್ಯಾಟರ್ ಎಷ್ಟು ಒಂದು ಸೆನ್ಸಿಟಿವ್ ಆಗಿರೋ ಮ್ಯಾಟರ್ ಅಂದರೆ ಜೂನಿಯರ್ ಆರ್ಟಿಸ್ಟ್ ಮತ್ತು ಜೂನಿಯರ್ ವುಮೆನ್ ಆಕ್ಟರ್ಸ್ ಯಾರು ಇರ್ತಾರೆ ಅವ್ರಿಗೆಲ್ಲ ಅವ್ರು ಇನ್ ಕೇಸ್ ಬಂದು ಓಪನ್ ಅಪ್ ಮಾಡಿದ್ರೆ ಫ್ಯೂಚರಲ್ಲಿ ಅವ್ರಿಗೆ ಬರೋ ಸಿನಿಮಾ ಆಪರ್ಚುನಿಟೀಸ್ಗೆ ಹ್ಯಾಂಪರ್ ಆಗೋದು ಆ ಒಂದು ಭಯ ಇರುತ್ತೆ. ಸೊ ಈ ಥರ ಒಂದು ರೀಅಶ್ಯೂರೆನ್ಸ್ ಕೊಡೋಕ್ಕೆ ಇಂಡಸ್ಟ್ರಿಯಿಂದ ಏನು ಮಾಡ್ಬೋದು ಸರ್? ಅವ್ರು ಇನ್ನೂ ಆಚೆ ಬಂದು ಜಾಸ್ತಿ ಅವರ ವಾಯ್ಸ್ ಔಟ್ ಅವ್ರಿಗಾಗಿರೋ ಎಕ್ಸ್ಪೀರಿಯನ್ಸಸ್ನ ಹೇಳಬೇಕಂದ್ರೆ what sort of environment should be create for them sir?
ಗೊತ್ತಿಲ್ಲ, ನಾನು ಐಡಿಯಾಗಳಷ್ಟೇ ಕೊಡ್ಬೋದು.
ನಿಮ್ಮ ಐಡಿಯಾಸ್ ಹೇಳಿ
ನಮ್ಮಲ್ಲಿ ಫಿಲ್ಮ್ ಚೇಂಬರ್ ಇದೆ, ಪ್ರೊಡ್ಯೂಸರ್ಸ್ ಅಸೋಸಿಯೇಷನ್ ಇದೆ. ಇವ್ರುಗಳೆಲ್ಲರೂ ಒಂದಷ್ಟು ಒಂದು ಗ್ರೀವೆನ್ಸ್ ಅಲ್ಲಿ ಮಾಡ್ಕೋಬೋದು. ಕಂಟಿನ್ಯೂಸ್ ಆಗಿ ಅದ್ರ ಮೀಟಿಂಗ್ಸ್ ಮಾಡ್ಬೋದು. ಕಂಟಿನ್ಯೂಸ್ ಆಗಿ ಗ್ರೀವೆನ್ಸ್ ತೊಗೊಂಡು ಅದಕ್ಕೆ ಅಂದರೆ ಈಗ ಯಾರು ಸಂತ್ರಸ್ತ ಇರ್ತಾರೋ ಅವ್ರುಗಳು ಬಂದಾಗ ಅವ್ರಿಗೆ ತೊಂದರೆ ಆಗದೆ ಇರೋ ಹಂಗೆ ನೋಡ್ಕೊಳ್ಳೋದಕ್ಕೆ ಏನಾದ್ರು ಮಾಡ್ಬೋದು. ಬಟ್ ಕಷ್ಟನೇ ಇದೆ. ಈಗ ನೀವು ಪವರ್ ಇರೋಂಥ ಕಡೆ ಎಕ್ಸ್ಪ್ಲಾಯ್ಟೇಷನ್ ಇದ್ದೇ ಇರುತ್ತೆ, ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋರು ಇದ್ದೇ ಇರ್ತಾರೆ. ಜೊತೆಗೆ ಪವರ್ ಇರುವಂಥ ಕಡೆ ನೀವು ಎಷ್ಟರ ಮಟ್ಟಿಗೆ ನೀವು ಅದನ್ನು ಅಪೋಸ್ ಮಾಡೋದಕ್ಕೆ ಸಾಧ್ಯ ಅನ್ನೋದು ನನಗೆ ಗೊತ್ತಿಲ್ಲ. ಅದು ನಿಮಗೆ ಪವರ್ ಇಲ್ಲದೆ ಇರುವಾಗ, when you are vulnerable, ಕಷ್ಟನೇ ಅದನ್ನು ಅಪೋಸ್ ಮಾಡೋದು. ಸೊ ಸರ್ಕಾರದ ಕಡೆಯಿಂದ ಏನಾದರೂ ಈ ಥರದ ಕಮಿಟಿಗಳು ಅಥವಾ ಏನೋ ಗ್ರೀವಿಯನ್ಸ್ ಸೆಲ್ಗಳು ಆಗಿ ಅದನ್ನು ಎಫೆಕ್ಟಿವ್ ಆಗಿ ಅದನ್ನು ಕಾರ್ಯಗತಗೊಳಿಸೋಕ್ಕಾದರೆ ಖಂಡಿತ ಬದಲಾವಣೆ ಸಾಧ್ಯ ಅಂತ ನನಗೆ ಅನ್ಸುತ್ತೆ.
ಸರ್, ಈ ಹಿಂದೆನೂ ಕೂಡ ಎಷ್ಟೊಂದು ಜನ ಹೆಣ್ಮಕ್ಳು ಈ ಥರ ಬಂದು ವಾಯ್ಸ್ ಔಟ್ ಮಾಡಿದಾಗ ಅವ್ರಿಗೆ it has backfired. So ಈ ಥರ ಆಗದೆ ಇರೋ ಹಾಗೆ ಇಂಡಸ್ಟ್ರಿನಲ್ಲೇ ಏನಾದರೂ ಒಂದು ಚೇಂಜ್ ಆಗಬೇಕಾ? What is the solution going forward sir?
Solution is not easy, but ಒಂದು ಅವೇರ್ನೆಸ್ ತಂದುಕೊಡೋಕ್ಕೆ ಸಾಧ್ಯ ಇದರಿಂದ. ಅಟ್ಲೀಸ್ಟ್ ದನಿ ಎತ್ತೋರಿಗೆ ಒಂದು ನಿಮ್ಮ ಜೊತೆಗೆ ನಾವಿದ್ದೀವಿ ಅಂತ ಹೇಳಲಿಕ್ಕೆ ಸಾಧ್ಯ ಒಂದಷ್ಟು ಜನಕ್ಕೆ. ಅಟ್ಲೀಸ್ಟ್ ಸೆನ್ಸಿಬಲ್ ಆಗಿರುವಂಥವ್ರು, ಈಗ ಅಂಥವ್ರಿಗೆ ಕೆಲಸ ಸಿಗೋದಿಲ್ಲ ಅಥವಾ ಕೆಲಸ ಹೋಗುತ್ತೆ ಅನ್ನೋದು ಎಲ್ಲಿ ಆ ಥರದ್ದೆಲ್ಲ ಆಗುತ್ತೆ ಅಂದರೆ ಈ ಥರದ್ದೇ ಜನಗಳಿದ್ರೆ ಅವ್ರು ಮಾಡ್ತಾರಷ್ಟೇ. ಈಗ ಎಕ್ಸ್ಪ್ಲಾಯ್ಟರ್ಸೇ ಇದ್ದಾಗ, ಅವ್ರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋಂಥವ್ರು ಇದ್ದಾಗ ಅಂಥವ್ರಿಗೆ ಅನ್ಸುತ್ತೆ, ಓ ನಾವು ಇವ್ರನ್ನ ಮಿಸ್ಯೂಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಇವ್ರಿಗೆ ಕೆಲಸ ಕೊಡೋದು ಬೇಡ ಅಂತ ಅನ್ಸ್ಬೋದು. ಆದರೆ ಅದಲ್ಲದೆ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಇದಾರಲ್ಲ, ಅವ್ರಲ್ಲಿ ಅಟ್ಲೀಸ್ಟ್ ಕೆಲಸ ಸಿಗುತ್ತಲ್ಲ. ಜೊತೆಗೆ ಗೊತ್ತಿಲ್ಲ, ಈಗ ಆ ಥರ ಮಾಡುವಂಥವ್ರು ಇಂಥವ್ರನ್ನ ಸಪೋರ್ಟ್ ಮಾಡಬೇಕಾಗತ್ತೆ ಅನ್ಸುತ್ತೆ. ನೀವು ಇಂಪಾರ್ಷಿಯಲ್ ಆಗಿ ಕೆಲಸ ಮಾಡ್ತಾರೋ ಯಾರಿದ್ದಾರೆ, ಪಕ್ಷಪಾತ ಮಾಡದೆ ಈ ಥರದ್ದೆಲ್ಲ ಎಕ್ಸ್ಪ್ಲಾಯ್ಟ್ ಮಾಡದೆ ಕೆಲಸ ಮಾಡ್ತಾ ಇರುವಂಥ ಸುಮಾರು ಜನ ಇದ್ದಾರೆ. ಪ್ರೊಡ್ಯೂಸರ್ಗಳಾಗಿರ್ಬೋದು, ಸ್ಟಾರ್ಗಳಾಗಿರ್ಬೋದು ಅಥವಾ ಡೈರೆಕ್ಟರ್ಗಳಾಗಿರ್ಬೋದು. ಅಂಥವ್ರು ಇವ್ರನ್ನೆಲ್ಲ ಸಪೋರ್ಟ್ ಮಾಡಬೇಕಾಗತ್ತೆ ಅನ್ಸುತ್ತೆ. ಅಂಥವ್ರು ಇವ್ರುಗಳನ್ನ ಸಪೋರ್ಟ್ ಮಾಡಿ ಅವ್ರ ಸಿನಿಮಾಗಳಲ್ಲಿ ಕೆಲಸ ಕೊಡ್ತಾ ಹೋದರೆ ಅವ್ರಿಗೆ ಕೆಲಸ ಕಳ್ಕೊಳ್ಳೋ ಭಯ ಇರೋದಿಲ್ಲಲ್ಲ. ಅವಾಗ ಧೈರ್ಯದಿಂದ ಧೈರ್ಯವಾಗಿ ದನಿ ಎತ್ತೋ ಸಾಧ್ಯ ಆಗುತ್ತೆ. ನಿಧಾನಕ್ಕೆ that becomes a habit ಅಂತ ಅನ್ಸುತ್ತೆ. ಒಂದ್ಸಲ ಇವ್ರಿಗೆ ಕೆಲಸ ಸಿಗ್ತಾ ಇದೆ, ಕೆಲಸ ಕಳ್ಕೊತಾ ಇಲ್ಲ ಅಂತ ಗೊತ್ತಾದಾಗ ಈಗ ಎಕ್ಸ್ಪ್ಲಾಯ್ಟ್ ಮಾಡೋವನಿಗೂ ಬೇರೆ ದಾರಿ ಇರಲ್ವಲ್ಲ. ಅವನು ಎಕ್ಸ್ಪ್ಲಾಯ್ಟ್ ಮಾಡೋಕ್ಕಾಗಲ್ಲ ಅಂದರೆ ಅವ್ರು ಬೇರೆ ಕಡೆ ಕೆಲಸ ಹುಡ್ಕೊಂಡು ಹೋಗ್ತಾರಲ್ಲ. ಸೊ ಅವ್ನು ಕೆಲಸಗಾರ ಬೇಕಾದಾಗ ಅವನು ಮಣಿಬೇಕಾಗತ್ತೆ, ಎಕ್ಸ್ಪ್ಲಾಯ್ಟ್ ಮಾಡೋವನು ಮಣಿಬೇಕಾಗತ್ತೆ, ಅವನು ಒಂದು ನ್ಯಾಯವಾದ ದಾರಿಗೆ ಬರಬೇಕಾಗತ್ತೆ ಅಂತ ಅನ್ಸುತ್ತೆ.
Thank you sir.
Thank you.